ನಾನು ಹೇಳ್ತಕ್ಕಂಥ ಯುವಕರಿಗೆ ಇದು ನನ್ನ ಗ್ರಾಮ. ಯಾಕೆಂದ್ರೆ ಇದು ನನ್ನ ಗ್ರಾಮ, ಯುವಕರಿಗೆ ಇದು ನನ್ನ ಗ್ರಾಮ. ಇವತ್ತು ನಮ್ಮ ಕೊತ್ತಮಂಗಲ ಗ್ರಾಮದ ನಡುಬೀದಿ ಗಂಗಮ್ಮ ಏನ್ ರಥೋತ್ಸವನ್ನ ಮತ್ತು ಊರಹಬ್ಬವನ್ನ ಬಾರಿ ವಿಜೃಂಭಣೆಯಿಂದ ಊರೆಲ್ಲ ಒಗ್ಗಟ್ಟಾಗಿ ಆ ತಾಯಿನ ಒಂದು ರಥೋತ್ಸವನ್ನ ಮಾಡ್ತಕ್ಕಂಥ ಎಲ್ಲ ಕೊತ್ತಮಂಗಲ ಗ್ರಾಮಸ್ಥರಿಗೆ ಒಬ್ಬ ಶಾಸಕರ ಕಡೆಯಿಂದ ನಿಮಗೆ ನಮನಗಳನ್ನು ಸಲ್ಲಿಸುತ್ತಾ, ಇವತ್ತೇನು ತಾವೆಲ್ಲ ಸೇರಿ ನಾವೆಲ್ಲ ಒಂದೇ ಆ ತಾಯಿಯ ದರ್ಶನ ಪಡ್ಲಿಕ್ಕೆ ನನಗೆ ಬಂದು ಇವತ್ತು ನಮ್ಮೆಲ್ಲ ಯುವಕರ ಮುಖಂಡರು ಮತ್ತು ಲೀಡರ್ಸ್ ಎಲ್ಲ ಮುಖಾಂತರ ಬಂದು ತಾಯಿ ದರ್ಶನ ಪಡ್ಕೊಂಡು ಹೋಗ್ತಾ ಇದೀವಿ. ಆ ಕೊತ್ತಮಂಗಲ ಗಂಗಮ್ಮ ತಾಯಿ ಕೇಳ್ಕೊಂತೀನಿ, ರಾತ್ರಿ ಬಿದ್ದಂಗ್ ಮಳೆ, ಸ್ವಲ್ಪ ಟೌನ್ ಅಲ್ಲಿ ಬಿದ್ದಂಗ್ ಮಳೆ ಎಲ್ಲ ಹಳ್ಳಿ ಕಡೆ ಬಿದ್ದು ಈ ಕೆರೆ ತುಂಬೋದು ತುಂಬಾ ಒಳ್ಳೇದಂತ ಕೇಳ್ಕೊಂತ, ಇವತ್ತೇನು ನಮ್ಮ ಹನುಮನಹಳ್ಳಿ ಪಂಚಾಯತಿಯ ಈ ಕೊತ್ತಮಂಗಲ ಗ್ರಾಮ ಏನು ಇವತ್ತು ಯಥೇಚ್ಛವಾಗಿ ನನ್ನನ್ನು ಕೈ ಹಿಡಿತಕ್ಕಂಥ ಗ್ರಾಮ. ಅದು ವಿಶೇಷವಾಗಿ ನಾನು ಹೇಳ್ತಕ್ಕಂಥ ಯುವಕರಿಗೆ ಇದು ನನ್ನ ಗ್ರಾಮ. ಯಾಕೆಂದ್ರೆ ರೋಡ್ಗೆ ಆಚೆ ನಾನಿದ್ದೀನಿ, ರೋಡ್ಗೆ ಈ ಕಡೆ ನೀವಿದ್ದೀವಿ. ಸೊ ಅದರಿಂದ ವಿಶೇಷವಾಗಿರ್ತಕ್ಕಂಥ ಗ್ರಾಮ ಕೊತ್ತಮಂಗಲ ಗ್ರಾಮದಲ್ಲಿ ಏನೇ ಕಾರ್ಯಕ್ರಮ ಆದ್ರೂ ಕೂಡ ನಾವೆಲ್ಲ ಬಂದು ನಿಮ್ ಜೊತೆ ಭಾಗವಹಿಸಿ ಹೋಗ್ತಾ ಇದೀವಿ. ಅದೇ ರೀತಿ ಕೂಡ ನಾನು ಕೂಡ ಊರಲ್ಲೊಬ್ಬ ಅಂತ ಹೇಳ್ತಾ ಈ ಒಂದು ಜಾತ್ರೆ ಮಹೋತ್ಸವ ಎಲ್ಲ ಒಂದು ಸಕ್ಸಸ್ ಆಗ್ಲಿ, ಆ ತಾಯಿ ಎಲ್ರಿಗೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂತೀನಿ.